ರಾಯಚೂರಿನಲ್ಲಿ ಭಾರಿ ಮಳೆಗೆ ಸರ್ಕಾರಿ ಶಾಲೆಯೇ ಜಲಾವೃತ. ಮಕ್ಕಳಲ್ಲಿ ಶಾಲೆಗೆ ಹೋಗಬೇಕು ಅಂದರೆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೋಡಿ, ಈ ದೃಶ್ಯದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಹಳ್ಳದ ಪಕ್ಕದಲ್ಲೇ ಶಾಲೆ ಕಟ್ಟಿದ್ರಿಂದಾಗಿ ಒಂದು ಕಡೆ ಶಾಲೆ ಜಲಾವೃತ, ಆ ಹಳ್ಳದಲ್ಲಿ ಹಾಯ್ದು ಹೋಗಬೇಕಾದಂತಹ ಪರಿಸ್ಥಿತಿ ಮಕ್ಕಳಿಗೆ. ಇಂತಹ ಪರಿಸ್ಥಿತಿ ಇದ್ದಾಗ ಅಲ್ಲಿರುವಂಥ ಪೋಷಕರಿಗೆ ಏನಾಗುತ್ತೆ, ಶಾಲೆಯು ಬೇಡ ಎಂಥದ್ದು ಬೇಡ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದುಬಿಡ್ತಾರೆ. ನೋಡಿ, ಮಳೆಯಿಂದಾಗಿ ಮಕ್ಕಳು ಶಾಲೆಗೆ ಹೋಗಬೇಕು ಅಂದರೆ ಈಜುಕೊಂಡು ಹೋಗಬೇಕಾದಂಥ ಪರಿಸ್ಥಿತಿ. ಏನಾದರೂ ಅಲ್ಲಿ ಹರಿವು ಹೆಚ್ಚಾಯಿತು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಅನಾಹುತಗಳು ನಡೆದು ಹೋಗುತ್ತೆ. ರಾಯಚೂರಿನ ಮಸ್ಕಿ ತಾಲೂಕಿನ ಜಿನ್ನಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಶಿಕ್ಷಣ ಇಲಾಖೆ ಗ್ರಾಮ ಪಂಚಾಯಿತಿ ವಿರುದ್ಧ ಸ್ಥಳೀಯರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರಿ, ಹಾಗಾದ್ರೆ ಇದು ನಿನ್ನೆ ಮೊನ್ನೆ ಘಟನೆಯಾ? ನೋ, ಕಳೆದ 3 ವರ್ಷಗಳಿಂದ ಇದೇ ಪರಿಸ್ಥಿತಿ ಇದೆ. ಆದರೆ ಶಿಕ್ಷಣ ಇಲಾಖೆ ಗಮನಕ್ಕೂ ಬಂದಿಲ್ಲ, ಜಿಲ್ಲಾಡಳಿತ ಸುಮ್ಮನಿದೆ, ತಾಲೂಕು ಆಡಳಿತಕ್ಕೂ ಈ ಸಮಸ್ಯೆಗೂ ಏನು ಸಂಬಂಧವೇ ಇಲ್ಲ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಆ ಭಾಗದ ಮಕ್ಕಳು ಏನು ಮಾಡಬೇಕು? ಇವತ್ತಿಗೂ ಕೂಡ ಸರ್ಕಾರಿ ಶಾಲೆ ಅಂದರೆ ಕಿಟಕಿ ಇಲ್ಲ, ಬಾಗಿಲಿಲ್ಲ, ಹಾವು ಬಂತು, ಶಾಲೆಗೆ ಹೋಗೋಕೆ ನದಿ ದಾಟ್ಕೊಂಡು ಹೋಗಬೇಕು. ಏನಿದು ಬದಲಾಗ್ತಿರುವಂಥ ಭಾರತ ಇದೇನಾ? ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಹೀಗೆ ಇರಬೇಕಾ? ಬದಲಾವಣೆ ಆಗೋದಕ್ಕೆ ಸಾಧ್ಯವೇ ಇಲ್ವಾ? ನೋಡಿ, ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೇವೆ. ಏನಾದರೂ ಹರಿವು ಹೆಚ್ಚಾಯಿತು ಅನ್ನೋದಾದರೆ, ಆ ನದಿಯ ಹರಿವು ಹೆಚ್ಚಾಯಿತು ಅಂದರೆ ಅನಾಹುತಗಳ ಮೇಲೆ ಅನಾಹುತ ಆಗೋಗುತ್ತೆ.